ವೀಕ್ಷಕರೇ, ನಿನ್ನೆ ಮದುವೆ ಸಂಪ್ರದಾಯದ ಬಗ್ಗೆ ಮೈ ನೆರೆದಾಗ ಕೊಡಮಾಡೋ ಶಾಸ್ತ್ರ, ನೀರುಯ್ಯುವ ಶಾಸ್ತ್ರ, ಚಪ್ಪರ ಕಟ್ಟುವ ಶಾಸ್ತ್ರ, ಎಣ್ಣೆ ಅರಿಶಿಣ ನೀರಿನ ಶಾಸ್ತ್ರ, ಕಂಕಣ ಕಟ್ಟುವುದು, ಇಷ್ಟು ನಿನ್ನೆ Ashokapuraಮ್ನಲ್ಲಿ ನಡೆಯುತ್ತಂಥ ಒಂದು ಮದುವೆ ಸಂಪ್ರದಾಯ ಬಗ್ಗೆ ಮಾತನಾಡಿದ್ದೀವಿ. ಈಗ ಅದು ಮುಂದುವರೆದ ಭಾಗವಾಗಿ ಕಂಕಣ ಚಪ್ಪರದ ದಿನ, ಚಪ್ಪರ ಕಟ್ಟಿದ ದಿನ ಸಂಜೆ ಕಂಕಣದ ನೀರನ್ನು ಉಯ್ತಾರೆ. ಅದೇ ರೀತಿ ಕಂಕಣದ ನೀರನ್ನು ಉಯ್ದು ಕಂಕಣ ಕಟ್ಟಿ ಆದಮೇಲೆ ಅಲ್ಲಿಗೆ ಒಂದು ಮಧ್ಯಮ ಆಚರಣೆಗೆ ಅದು ಬರ್ತದೆ. ಈಗ ದೇವರನ್ನು ತರುವುದು, ಮದುವೆಗೆ ದೇವರನ್ನು ಕರೆತರುವುದು. ದೇವರನ್ನು ತರುವುದು ಅಂತ ಹೇಳಿದ್ರೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಬಹಳ ವಿಕೃತವಾದ ಒಂದು ಆಚರಣೆಗಳಿವೆ. ಅದನ್ನೆಲ್ಲಿ ನಾನು ಹೇಳ್ತಾ ಇಲ್ಲ, ನಂತರ ಹೇಳ್ತೀನಿ ಸಂಬಂಧಪಟ್ಟಂತೆ. ನಮ್ಮಲ್ಲಿ ಧಾರೆ ಆದ ದ್ರಾವಿಡ ಶೈಲಿಯ ಪೂಜಾ ವಿಧಾನದ ಬಗ್ಗೆ ತಮಗೆ ಇಷ್ಟೇ ಹೇಳ್ತೀನಿ ಅಷ್ಟೇ. ಅನಂತರ ಹಿಂದುಳಿದ ವರ್ಗದವರು, ದಲಿತರು, ಪರಿಶಿಷ್ಟರು ಯಾವ ರೀತಿ ಬ್ರಾಹ್ಮಣ ಮದುವೆಗಳನ್ನು ಅನುಕರಿಸಿದರು ಅಂತ, ಅದರ ದುಷ್ಪರಿಣಾಮ ಏನು, ಲಾಭ ಏನು ಅಂತ ನಾನು ಹೇಳ್ತೀನಿ ಅಂತ. ಈಗ ನೀರನ್ನು ದೇವರನ್ನು ತರುವುದು, ಮನೆ ಮಂದಿಯೆಲ್ಲ ಮುಂಜಾನೆ ಮನೆಯೆಲ್ಲನೂ ಕ್ಲೀನ್ ಮಾಡಿ ಅದನ್ನು ಸಾರಿಸಿ, ಅದನ್ನು ನಂತರ ಬಂಧು ಬಳಗವೆಲ್ಲ ನೀರು ಇಕ್ಕೊಂಡು ಮಡಿಯಾಗಿ ದೇವ್ರ ತರೋದಕ್ಕೆ ಸಿದ್ಧರಾಗ್ತಾರೆ ಅಷ್ಟೇ. ಸಿದ್ಧರಾಗುವಂಥದ್ದು ಒಂದು ಶಾಸ್ತ್ರ. ಸಿದ್ಧರಾಗಿ ವಾದ್ಯಮೇಳದ ಸಮೇತ ನೀರು ಎಲ್ಲಿರ್ತದೆ, ಕೆರೆ ಎಲ್ಲಿರ್ತದೆ, ನೀರಿನ ಸೆಲೆ ಎಲ್ಲಿರ್ತದೆ, ಅಲ್ಲಿಗೆ ಇವರು ದೇವರನ್ನು ಅಲ್ಲಿಂದ ಇವರು ದೇವ್ರ ತರೋಕ್ಕೆ ಹೋಗ್ತಾರೆ ಅವರು. ನಮ್ಮಲ್ಲಿ 1ನೇ ಕ್ರಾಸು ಶಂಭುಲಿಂಗೇಶ್ವರನ ದೇವಾಲಯದಲ್ಲಿ ಅಲ್ಲಿಂದ ಇದನ್ನು ತರ್ತಿದ್ರು, ದೇವರನ್ನು ತರ್ತಿದ್ರು. ಆ ಕಾಲದಲ್ಲಿ ಆ ಶಂಭುಲಿಂಗೇಶ್ವರನ ದೇವಾಲಯ ನಿರ್ಮಾಣ ಆಗೋಕ್ಕೂ ಮೊದಲೇ ಅದು ಸಂಪೂರ್ಣ ಅದು ಕೆರೆಯಾಗಿತ್ತದು. ಹಾಂ, ಶಾರದಾ ವಿಲಾಸ ಏನು ಬೌಂಡ್ರಿ ಇದೆ ಅದೆಲ್ಲ ಸಂಪೂರ್ಣ ಕೆರೆ. ಆ ಕೆರೆಯಿಂದ ನೀರನ್ನು ಆವಾಗ ತರುವಂಥ ಒಂದು ಸಂಪ್ರದಾಯ ಇತ್ತು ಆವಾಗ.
ಅಲ್ವಾ? ಕೆರೆ, ಆ ಕೆರೆ ಪಕ್ಕದಲ್ಲಿ ಒಂದು ಅರಳಿ ಮರ ಇರಬೇಕು. ಅರಳಿ ಮರದಲ್ಲಿ ತಗೊಂಡು ಇವರ ಏನು ತ್ರಿಶೂಲ, ಜಾಗಟೆ, ಗಂಟೆ ಮತ್ತು ಬೋನಸಿ, ಅರಿವೆ, ಆಯಾ ಸಂಪದವರು ಯಾವ ಒಂದು ಪರಿಕರವನ್ನು ಪೂಜೆ ಮಾಡ್ತಿದ್ರು ಆ ಪರಿಕರಗಳೆಲ್ಲ ತಗೊಂಡೋಗಿ ಅಲ್ಲಿ ಇಡ್ತಿದ್ರು. ಗಂಡಿನ ಮನೆಯವರು ಯಾವ ಪರಿಕರ ಅದು ಆ ಪರಿಕರ ಅಲ್ಲಿ ಇಡ್ತಿದ್ರು. ಹೆಣ್ಣಿನ ಮನೆಯವರು ಯಾವ ಪರಿಕರ ಇರ್ತದೋ ಆ ಪರಿಕರವನ್ನು ಅಲ್ಲಿ ಇಡ್ತಿದ್ರು. ವಿಶೇಷ ಅಂತ ಹೇಳಿದ್ರೆ ಗಂಡಿನ ಮನೆಯ ವಾದ್ಯ ಮೇಳದ ಸಮೇತ ಹೆಣ್ಣಿನ ಮನೆಗೆ ಹೋಗ್ತಿದ್ರು. ಹೆಣ್ಣಿನ ಮನೆಯವ್ರನ್ನ ಕರ್ಕೊಂಡು ದೇವ್ರ ತರೋದಕ್ಕೆ ಹೋಗಿದ್ರು. ಇಬ್ಬರು ಒಟ್ಟಾಗಿ ದೇವರನ್ನು ತರುವಂಥ ಒಂದು ಸಂಪ್ರದಾಯ ಅದು. ದೇವ್ರು ತರೋದ ಕಾರಣ ಏನು ಅಂತ ಹೇಳಿದ್ರೆ ಗಂಗೆಯಲ್ಲಿ ದೇವರನ್ನು ಮಿಂದಿಸಿ ತರುವಂಥದ್ದು. ದೇವರು ಎಲ್ಲ ತಾವಿದ್ದಾನೆ, ಎಲ್ಲೆಲ್ಲೂ ದೇವರಿದ್ದಾನೆ ಅಂತ ಹೇಳಿದ್ರೆ ಅದನ್ನ ಯಾಕೆ ತರಕ್ಕೆ ಹೋಗ್ತೀರಾ ಅಂತ ನಮ್ಮದು ನಾವು ವಿಚಾರವಾದಿರೋ ಒಂದು ಪ್ರಶ್ನೆ ಇದೆ.
ಹೌದು.
ಮನೇಲಿರಾಗಲೇ ಇನ್ನೊಂದು ದೇವ್ರು ಯಾಕೆ ತರಕ್ಕೆ ಹೋಗ್ತಿದ್ದೀರಾ ಅಂತ. ಅದೇ ನಮ್ಮಂಗೆ ಮಡಿ ಮೈಲಿಗೆ ಮಡಿ ಉಟ್ಟು ಹೌದು ಅದು ತ್ರಿಶೂಲನು ಅಥವಾ ಪರಿಕರವೂ ಸಹ ಕ್ಲೀನಾಗಿ ತೊಳೆದು ಅಲ್ಲಿಂದ ಪೂಜೆ ಮಾಡಿ ಅಲ್ಲಿಂದ ದೇವರನ್ನು ತರುವಂಥದ್ದು. ಜೊತೆಗೆ ಹೋಗ್ತಿದ್ರು. ಜೊತೆಗೆ ಪೂಜಾ ಸಾಮಗ್ರಿಗಳ ಪರಿಕರದೊಂದಿಗೆ ಮತ್ತು ದೇವರ ಪರಿಕರಗಳೊಂದಿಗೆ ಅವರು ಮೆರವಣಿಗೆ ದೇವರ ತರಕ್ಕೆ ಹೋಗ್ತಿದ್ರು ಅಷ್ಟೇ. ಅವಾಗ ನೀರಿನ ಸೆಲೆ ಇಲ್ಲ ಅಂತ ಕಡೆಗೆ ಏನಾಯಿತು ಆಯ್ತಪ್ಪ ಅಂತ ಹೇಳಿದ್ರೆ ಅದು ನೀರಿನ ಸೆಲೆಯೆಲ್ಲ ಬತ್ತು ಈ ದೇವಸ್ಥಾನ ನಿರ್ಮಾಣ ಆಯಿತು. ದೇವಸ್ಥಾನ ನಿರ್ಮಾಣ ಆಗಿ ಅಲ್ಲೂ ನೀರಿಲ್ದಂಗೆ ಆಯಿತು. ಆ ಏನು ನೀರಿದೆ ಆ ಟ್ಯಾಪು ಹೊಸ ನಲ್ಲಿ ಹಾಕ್ತಾರೆ.
ನಲ್ಲಿ.
ಆ ನಲ್ಲಿಯೇ ಅಲ್ಲಿ ಆ ಪೂಜೆ ನಲ್ಲಿ ಹತ್ರನೇ ಪೂಜೆ ಮಾಡುವಂಥ ಒಂದು ವಿಶೇಷ ಆಚರಣೆ ನಡೀತಿತ್ತು ಅಲ್ಲಿ. ಆದರೆ ಅಲ್ಲಿ ಅರಳಿಕಟ್ಟೆ ಇರಬೇಕು ಅಥವಾ ಒಂದು ದೇವಾಲಯ ಇರಬೇಕಲ್ಲಿ. ಆ ಎರಡೂ ಇತ್ತವೆ ಅಲ್ಲಿ. ಅರಳಿಕಟ್ಟೆ, ದೇವಾಲಯ, ನೀರಿನ ಸೆಲೆ ಎಲ್ಲವೂ ಸಹ ಇತ್ತು. ಕೆಲವರು ಇದು ಯಾವುದಪ್ಪ ರೇಷ್ಮೆ ಕಾರ್ಖಾನೆ, ಅಲ್ಲೊಂದು ದೊಡ್ಡ ಬಾವಿ ಇತ್ತು ಅಲ್ಲಿ. ಅಲ್ಲಿಂದ ನೀರು, ಅಲ್ಲಿಂದ ಸಹ ದೇವರನ್ನು ತರ್ತಿದ್ರು. ಕೆಳಗಡೆ ಹೋದರೆ 5-4 ತಾಸು ಕೆಳಗಡೆ ಹೋದ್ನ ಅಂತ ಹೇಳಿದ್ರೆ ಅಲ್ಲಿ ಆ ಒಂದು ರೇಷ್ಮೆ ಇಲಾಖೆಯ ಒಂದು ಕೊಳ ಇತ್ತು, ಬಾವಿ, ದೊಡ್ಡ ಬಾವಿ, ಅಗಲವಾದ ಬಾವಿ. ಅಲ್ಲಿಂದ ಸಹ ದೇವರನ್ನು ತರುವಂಥ ಕೆಲವರು ಮಾಡ್ತಿದ್ರು. ಈ ದೇವರನ್ನು ತಂದ ನೋಡಿ ಅಲ್ಲಿ ಒಂದು ಒಂದು ಭಾವನಾತ್ಮಕ ಒಂದು ಪರಿಸರ ನಿರ್ಮಾಣ ಆಗ್ತಿತ್ತು ಅಲ್ಲಿ. ಪ್ರತಿಯೊಬ್ಬರು ಹೊಸ ಬಟ್ಟೆ ಉಟ್ಟು ತೊಟ್ಟು, ಹಣೆಗೆ ಕುಂಕುಮ, ವಿಭೂತಿ ಕುಂಕುಮ ಇಟ್ಟು ಪ್ರತಿಯೊಬ್ಬರಿಗೂ ಇದು ಅಕ್ಷತೆ ಕಾಳನ್ನ ಹಾಕಿ ರೆಡಿ ಆಗ್ತಿದ್ವು. ಹೆಂಗಸರು ಹೊಸ ಹೊಸ ಒಳ್ಳೆ ಸ್ಯಾರಿಯನ್ನು ಸೀರೆಯನ್ನು ಉಟ್ಟು ಇದು ಮಾಡ್ತಿದ್ರು. ಮಕ್ಕಳು ಮರಿ ಎಲ್ಲ ಹೊಸ ಬಟ್ಟೆ ತೊಟ್ಟು ಅಲ್ಲಿಗೆ ಬರ್ತಿದ್ರು. ಬೀದಿ ಯಜಮಾನರು ಸಹ ಬರ್ತಿದ್ರು. ಅವರು ಒಳ್ಳೆ ತಮ್ಮ ಮನೇಲಿದ್ದಂಥ ಒಳ್ಳೆ ಬಟ್ಟೆಯನ್ನು ಹಾಕ್ಕೊಂಡು ಅವರು ಬರ್ತಿದ್ರು. ಬೀದಿ ಯಜಮಾನರು, ಆ ಸಂಬಂಧಿಕರು ಎಲ್ಲರೂ ಸೇರಿ ದೇವರನ್ನು ತರೋದಕ್ಕೆ ಬರ್ತೀವಿ. ಎರಡು ಗುಂಪು, ಎಂದು ಮದುವೆ ಹೆಣ್ಣಿನ ದೇವರು, ಮದುವೆ ಗಂಡಿನ ದೇವರು ಎರಡೂ ಸಹ ಒಟ್ಟೊಟ್ಟಿಗೆ ತರೋದಕ್ಕೆ ಬರ್ತಿದ್ರು, ಒಟ್ಟೊಟ್ಟಿಗೆ ತಗೊಂಡು ಸಹ ಹೋಗ್ತಿದ್ರು. ಅವಾಗ ಮದುವೆ ಸಂಪ್ರದಾಯ ಇದು ದೇವರು ತರುವ ಸಂಪ್ರದಾಯ ಏನಪ್ಪ ಅಂತ ಹೇಳಿದ್ರೆ, ನೀವು ಮದುವೆಯ ವರ ಗಂಡಿನ ಕಡೆ ವರ ಅವನ ದೇವರು ಕಾಲಭೈರೇಶ್ವರಾಗಿದ್ದ ಅಂತ ಹೇಳಿದ್ರೆ ತ್ರಿಶೂಲ ತಗೊಬರ್ತಿದ್ರು. ತ್ರಿಶೂಲ ಮತ್ತು ಒಂದು ಕಳಸ, ಕಳಸವನ್ನು ಪೂಜಿಸ್ತಿದ್ರು. ತ್ರಿಶೂಲವನ್ನು ತಂದು ಅಲ್ಲಿ ಅದಕ್ಕೆ ವಿಭೂತಿ ಗಟ್ಟಿ ಹಾಕಿ, ಮತ್ತು ದಾಸಪ್ಪಗಳಾದರೆ ಅರಿವಿ ಮತ್ತು ಬೋನಸ್ ಇವೆಲ್ಲವನ್ನು ತಂದು ಪೂಜೆ ಮಾಡ್ತಿದ್ರು. ಜೊತೆಗೆ ಇದು ಕಂಚಿನ ಕೊಡ, ಒಂದು 5 ಕಂಚಿನ ಕೊಡ ತಗೊಬರ್ತಿದ್ರು. ಇಲ್ಲವೇ ಮಡಕೆ ಇರ್ತಿದ್ರು, ಮಡಕೆ ಇಡ್ತಿದ್ರು. ಮಡಕೆ ಇಟ್ಬಿಟ್ಟು ಅದಕ್ಕೆ ವಿಭೂತಿ ಹಚ್ಚಿ ಹೂವು ಮುಡಿಸಿ ಅದಕ್ಕೆ ಅದ್ರ ತುಂಬ ನೀರು ತುಂಬ್ತಿದ್ರು. ಗಡಿಗೆಗೂ ಸಹ ಇದು ಬಿಂದಿಗೆಗೂ ಸಹ ನೀರನ್ನು ತುಂಬಿ ಅದು ಒಳ್ಳೆ ಅದನ್ನು ತುಂಬಿ ಅಲ್ಲಿ ಇಟ್ಟಾದ ಮೇಲೆ ಅದಕ್ಕೆ ಪೂಜೆಯನ್ನು ಮಾಡ್ತಿದ್ರು. ಆ ಒಂದು ಒಂಬಾಳೆಯನ್ನು ಇಟ್ಟು ಅಲಂಕರಿಸ್ತಿದ್ರು. ಪೂಜಾ ಸಾಮಗ್ರಿ ಮತ್ತು ಮಾಮೂಲಿ ಬಾಳೆಹಣ್ಣು, ಕಾಯಿ, ಕರ್ಪೂರ, ಸಾಂಬ್ರಾಣಿ, ಮತ್ತು ಈ ಗಂಧದ ಕಡ್ಡಿ, ಅಕ್ಕಿನ ಗುಡ್ಡೆ ಹಾಕಿ ಅದ್ರ ಮೇಲೆ ತ್ರಿಶೂಲವನ್ನು ಇಡ್ತಿದ್ರು. ಅಕ್ಕಿನ ಗುಡ್ಡೆ ಹಾಕಿ ಅದ್ರ ಮೇಲೆ ತ್ರಿಶೂಲ ಮತ್ತು ಕಳಸ, ಆ ಎರಡು ಸಹ ಕಳಸಕ್ಕೆ ಹೂವನ್ನ, ಕಳಸದ ಕತ್ತಿನ ಸುತ್ತ ಹೂವನ್ನು ಹಾಕಿ ಇದು ಮಾಡ್ತಿದ್ರು. ಕುಂಕುಮ ಹಚ್ತಿದ್ರು. ಎಲೆಯನ್ನು 3 ಎಲೆಗಳನ್ನು ಅಲ್ಲಿ ಅದಕ್ಕೆ ಆ ಕಳಸಕ್ಕೆ ಜೋಡಿಸ್ತಿದ್ರು. ಅದೊಂದು ರೀತಿ ಆ ಕಳಸದ ತಟ್ಟೆ ಅಂತ ಒಂದಿದೆ. ತಟ್ಟೆನ ಅದರಲ್ಲಿ ಎಲ್ಲ ರೀತಿಯ ಪೂಜಾ ಸಾಮಗ್ರಿಗಳನ್ನು ಸ್ವಲ್ಪ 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 ಆಗಿ ಇಟ್ಕೊಂಡಿರ್ತಿದ್ರು ಅಲ್ಲಿ. ಆ ಕಳಸದ ತಟ್ಟೆಯೂ ಸಹ ಅಲ್ಲಿ ಪೂಜೆಗೊಳ್ತದೆ. ಹೀಗೆ ಸಂಪ್ರದಾಯ ಗಂಗೆಯಲ್ಲಿ ಮಿಂದು ಮನೆಗೆ ಬರಬೇಕು ದೇವರು. ನಮ್ಮದು ದ್ರಾವಿಡರದು ನೀರಿನ ಸಂಪ್ರದಾಯ, ಗಂಗೆಯ ಸಂಪ್ರದಾಯ ಮೊದಲು ಇದ್ದಿತ್ತು. ಮಾತೃಪ್ರಧಾನ ಕುಟುಂಬ ವ್ಯವಸ್ಥೆ ಇದ್ನಲ್ಲ, ಮಾತೃಪ್ರಧಾನ ಕುಟುಂಬ ತಾಯಿ ಅಂತ ಹೇಳಿದ್ರೆ ಅದು ಗಂಗೆಗೆ ಹೋಲಿಕೆ ಅಂತ ಅರ್ಥ, ಅದು ನೀರಿಗೆ ಹೋಲಿಕೆ ಅಂತ. ವೈದಿಕರದು ಅದು ಯಜ್ಞ ಯಾಗಾದಿಗಳನ್ನು ಅವರು ಮಾಡ್ತಿದ್ರು ಬಿಡಿ. ಈಗ ಆ ದೇವರನ್ನು ತೆಗೆದು ಮುಖ್ಯ ವಸ್ತು ಇರ್ತದೆ. ಎರಡು ಕಂದಲಗ ಅಂತ ಹೇಳಿದ್ರೆ ಗಡಿಗೆಯಲ್ಲಿ ಈ ಗಡಿಗೆ ಪೂಜೆ ಮಾಡಿರ್ತಾರಲ್ಲ, ಆ ಗಡಿಗೆನ ಎರಡನ್ನ ಇಡ್ಸ್ಕೊಳ್ಳುವಂಥದ್ದು. ಅದನ್ನು ಆ ಇಟ್ಟು ಎರಡು ಕೈಲಿ ಇಟ್ಕೊಂಡು ಅವನು ಮೆರವಣಿಗೆ ಹೋಗಬೇಕು. ಅವನಿಂದ ಸಾವಿರ ಸಾವಿರ ಜನ ಎಲ್ಲ ಬರ್ತಾರೆ. ಆಮೇಲೆ ಛತ್ರಿ, ಚಾಮರ, ಹಿಂದ್ಗಡೆ ಇದೆಲ್ಲ ಒಂದು ಹೆಂಗಸರು ಕೊಡವನ್ನು ಹೊತ್ತ ಹೆಂಗಸರು ಮತ್ತು ಗಂಡು ಮುಂದ್ಗಡೆ ವಾದ್ಯ ಮೇಳ ಸಮೇತ ಇದು ಗಂಡಸರ ಒಂದು ಮೆರವಣಿಗೆ, ಈ ರೀತಿ ಎಲ್ಲ ಅಲ್ಲಿಂದ ಪ್ರಾರಂಭವಾಗಿ ಮೊದಲು ಗಂಡಿನ ಮನೆಗೆ ಹೋಗ್ತಿದ್ರು. ಗಂಡಿನ ಮನೆಯಲ್ಲಿ ಆ ದೇವರು ಹೋದ ನಂತರ ಹೆಣ್ಣಿನ ಮನೆಗೆ ಸಹ ಹೋಗ್ತಿದ್ರು ಅವರು ವಾದ್ಯದ ಸಮೇತ. ಇಲ್ಲಿ ಬಡಿಸಿದಂಥ ವಾದ್ಯವನ್ನೇ ಅವರು ಸಹ ಬಡಿಸ್ತಿದ್ರು, ಅವರು ಅಲ್ಲಿ ಹೋಗ್ತಿದ್ರು. ಗಂಡು ಏನಪ್ಪ ಮಾಡ್ದಂತ ಹೇಳಿದ್ರೆ ಅವನು ಅಲಂಕಾರ ಭೂಷಿತನಾಗಿ ಪೇಟೆಯೆಲ್ಲ ತೊಟ್ಟು ಬಾಸಿಂಗ ಎಲ್ಲ ಕಟ್ಟಿ ಕಂಕಣ ಕಟ್ಕೊಂಡು ನಾವು ತನ್ನ ಒಡವೆ ವಸ್ತ್ರ ಎಲ್ಲ ಧರಿಸ್ಕೊಂಡು ಹೊಸ ಬಟ್ಟೆ, ಬಿಳಿ ಹೊಸ ಬಟ್ಟೆ, ಪಂಚೆ, ಇದರಲ್ಲಿ ಆತ ಸಾಂಪ್ರದಾಯಿಕವಾಗಿ ಅವನು ಉಡುಗೆ ತೊಡುಗೆ ಅವನು ತೊಡಬೇಕಾಯ್ತು. ಅದೇ ರೀತಿ ಹೆಣ್ಣು ಸಹ, ಹೆಣ್ಣಿನ ಮನೆ ಸಹ ಹೆಣ್ಣು ಬಾಸಿಂಗ, ಇದು ಒಡವೆ ವಸ್ತ್ರಗಳನ್ನು ಹಾಕಿ ಮತ್ತು ಬಿಳಿ ಸೀರೆ ಉಟ್ಟು ಒಂದು ದೇವರನ್ನು ಬರಮಾಡ್ಕೋಬೇಕು ಅವರು. ಮನೆ ಗಂಡು ಆ ವರ ಈ ತಗೊಂಡು ಹೋದಂಥ ದೇವರುಗಳನ್ನು ಅವನು ರಿಸೀವ್ ಮಾಡ್ಕೋಬೇಕು. ಆ ಬಂದು ಏನು ಕಂದಲ್ಗಳು ಇಟ್ಟಿರ್ತಾರೆ ಅದನ್ನು ರಿಸೀವ್ ಮಾಡ್ಕೊಂಡು ತಗೊಂಡೋಗಿ ಭಕ್ತಿ ಭಾವದಲ್ಲಿ ದೇವರ ಕೋಣೆಯಲ್ಲಿ ಇರಿಸ್ತಿದ್ದ ಅವನು. ಅದೇ ರೀತಿ ಹೆಣ್ಣು ಸಹ ಬಂದಂಥ ಒಂದು ಕಂದಲಗಳನ್ನು ಇಟ್ಕೊಂಡು ತಗೊಂಡೋಗಿ ಒಳಗಡೆ ಇಡ್ತಿದ್ರು. ಬಾಕಿಯವರೆಲ್ಲ ಬಿಂದಿಗೆ ಹೊತ್ತವರು, ಮಡಕೆ ಹೊತ್ತವರು ಎಲ್ಲ ಸೇರಿ ಒಳಗಡೆ ಹೋಗಿ ಅದನ್ನು ದೇವ್ರ ಕೋಣೆಯಲ್ಲಿಟ್ಟು ಪೂಜೆಗೆ ಆಣೆ ಮಾಡ್ತಿದ್ರು ಅವಾಗ. ಹೆಣ್ಣಿನ ಮನೆಯಲ್ಲೂ ಅದೇ ರೀತಿ ಸಂಪ್ರದಾಯ. ಅದಾದ ನಂತರ ಪೂಜೆಗೆ ಆವಾಗ ಬೆಳಗಿಂದ ಸಂಜೆ ಅದು ಪೂಜೆ ಆಗೋವರೆಗೆ ಯಾರೊಬ್ಬರು ಸಹ ಇದನ್ನು ತಿಂಡಿ ಪದಾರ್ಥಗಳನ್ನು ತಿನ್ನುವಾಗಿರಲಿಲ್ಲ. ಆವಾಗ ಉಪವಾಸವಿದ್ದು ಎಷ್ಟೊತ್ತು ಮುಗೀತದೆ ಅಷ್ಟೊತ್ತು ಆದ ನಂತರ ನೀವು ತಿಂಡಿ ಮಾಡಬೇಕು, ಅಲ್ಲಿವರೆಗೆ ಮಾಡೋಂಗಿಲ್ಲ. ಆ ಒಂದು ಸಂಪ್ರದಾಯ. ಅಲ್ಲಿ ಪಂಚಾಮೃತವನ್ನು ರೆಡಿ ಮಾಡಿರ್ತಾರೆ. ಬೋಕು ಮೊದಲೇ ಪಂಚಾಮೃತವನ್ನು ರೆಡಿ ಮಾಡಿರ್ತಾರೆ. ಅದು ದೇವರ ಎಡೆಗೆ ಇಟ್ಟು ಎಡೆ ಪೂಜೆ ಮಾಡಿ ನಂತರ ಎಲ್ರಿಗೂ ಸಹ ಕೊಡ್ತಿದ್ರು. ಇದು ದೇವರು ತರುವಂಥ ಒಂದು ಸಂಪ್ರದಾಯ, Ashokapuraಂ ಇದ್ದಂಥ ಒಂದು ಸಂಪ್ರದಾಯ. ಭಾರಿ ಭಕ್ತಿಭಾವದಿಂದ ಒಂದು ಅದನ್ನು ತರ್ತಿದ್ರು. ಯಾವುದೇ ಒಂದು ದ್ರಾವಿಡ ಸಂಪ್ರದಾಯಗಳಾಗಲಿ, ಇಲ್ಲ ಸಾರಿ ವೈದಿಕ ಸಂಪ್ರದಾಯಗಳಾಗಲಿ ಅಥವಾ ಇನ್ಯಾವುದೇ ಸಂಪ್ರದಾಯಗಳಾಗಲಿ, ಈ ದೇವರು ತರುವಂಥ ಒಂದು ಕ್ರಿಯೆ ಅವ್ರದ್ದೇ ಬೇರೆ ಅರ್ಥ ಇತ್ತು. ಇವ್ರದ್ದು ದೈವಿಕ ಅರ್ಥ, ಅದು ಬೇರೆ ರೀತಿಯ ಒಂದು ದೇವರುಗಳ ಅರ್ಥ ಇತ್ತು. ದೇವರಂದ್ರೆ ಯಾರು ಅಂತೇಳಿ, ದೇವರಂದ್ರೆ ಯಾರು ಆರ್ಯರಲ್ಲಿ?
ದೇವರಂದ್ರೆ
ಅವರ ಪೂರ್ವಿಕರು.
ಅವ್ರ ಲೆಕ್ಕ.
ನಮಗೆ ಹೆಂಗೆ ನಮಗೆ ನಮ್ಮ ಪೂರ್ವಿಕರು ನಮಗೆ ದೇವರಾಗ್ತಾರೋ ಅದೇ ರೀತಿ ಅವರ ಪೂರ್ವಿಕರು ಅವರಿಗೆ ದೇವರು. ಇಂದ್ರ, ವರುಣ, ನಾಸತ್ಯ, ಅಗ್ನಿ ಇವು ಅವ್ರಿಗೆ ದೇವರು.
ಹ್ಮ್.
ನಮಗೇನಪ್ಪ ಅಂತ ಹೇಳಿದ್ರೆ ಶಿವ ಪರಮಾತ್ಮ, ಶಿವನಿಗೆ ಅರ್ಪಣೆ ಮಾಡ್ತಿದ್ವಿ ಅಲ್ಲಿ. ಸೋಪಾನವೆಲ್ಲ ಶಿವನಿಗೆ ಅಂತ ಹೇಳಿದಾಗ ಶಿವ ಹರಪ್ಪ ಮಹೇಶ್ವರ ಸಂಸ್ಕೃತಿಯ ದೇವರು, ಆ ಕಾಲ ಪೂರ್ವಕಾಲದ ದೇವರು,
ಹ್ಮ್. ಓಕೆ.
ಶೈವ ಸಂಸ್ಕೃತಿ ಇದು. ಈಗ ಏನು ಇದು ಮಾಡ್ತಾರಲ್ಲ ಇವಾಗ ಲಿಂಗಾಯತರು ಶಿವನನ್ನು ಪೂಜೆ ಮಾಡ್ತಾರಲ್ಲ, ಆ ಶಿವ ಅಲ್ಲ, ಈ ಬೇರೆ ಶಿವ ಇದು.
ಹೌದು. ಹ್ಮ್.
ಇವ್ರಿಗೆ ಮೂಲ ನಿವಾಸಿಗಳ ಶಿವನೇ ಬೇರೆ. ಆ ಶಿವನನ್ನು ನೆನೆದು ನಮ್ಮ ಈ ವಧುವರರಿಗೆ ಒಂದು ಒಳ್ಳೇದು ಮಾಡಪ್ಪ ಅಂತ ಹೇಳ್ಬಿಟ್ಟು ಆ ಪೂಜಾರಿ ಬೇಡ್ಕೊತಿದ್ದ.
ಹೌದು.
ಅವನು ಪೂಜೆ ಬೇಡ್ಕೊಂಡು ಪೂಜೆಯನ್ನು ಮಾಡ್ತಿದ್ದ. ಎಲ್ರಿಗೂ ಆ ಎರಡು ಕುಟುಂಬದವ್ರಿಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಅವನು ಹರಸಿ ಪೂಜೆ ಮಾಡ್ತಿದ್ದ. ಬ್ರಾಹ್ಮಣ ಸಂಪ್ರದಾಯದಲ್ಲಿ ಈ ರೀತಿ ಇಲ್ಲ. ಸಾಮೂಹಿಕವಾಗಿ ಎಲ್ರಿಗೂ ಒಳ್ಳೇದು ಮಾಡಲಿ ಅನ್ನೋ ಒಂದು ಇದೇ ಇಲ್ಲ ಅವ್ರಿಗೆ, ಒಂದು ಕರ್ಟಸಿಯೇ ಇಲ್ಲ, ಅವ್ರದ್ದು ಬೇರೆ ರೀತಿ.
ಹ್ಮ್. ಹ್ಮ್.
ಈ ರೀತಿ ಒಂದು ಮದುವೆ ಸಂಪ್ರದಾಯಕ್ಕೆ ಸಂಬಂಧಪಟ್ಟಂತೆ ಇದು ದೇವರು ತರುವಂಥ ಒಂದು ಪ್ರಕ್ರಿಯೆ ಇಲ್ಲಿ ಮುಗೀತದೆ. ಇದರ ನಂತರ ಇನ್ನೊಂದು ಶಾಸ್ತ್ರ ಇದೆ, ಅದು ಸೆರೆ ಹಕ್ಕಿ ಶಾಸ್ತ್ರ.
ಹ್ಮ್.
ಹೆಣ್ಣಿನ ಮನೆಯಲ್ಲಿ ಅಥವಾ ಗಂಡಿನ ಮನೆಯಲ್ಲಿ ಒಂದು ಈ ಸೆರೆ ಹಕ್ಕಿ ಹಕ್ಕಿ ಶಾಸ್ತ್ರ ಮಾಡ್ತಿದ್ದರು. ಹಾಗೆ ಸೆರೆ ಹಕ್ಕಿ ಶಾಸ್ತ್ರ ನಂತರ ಸೆರೆ ಹಕ್ಕಿ ಶಾಸ್ತ್ರ ಹೆಣ್ಣಿನ ಮನೇಲಿ ನಡೆಯುವಂಥದ್ದು, ಬರೀ ಶಾಸ್ತ್ರ ಗಂಡಿನ ಮನೆಯಲ್ಲಿ ನಡೆಯುವಂಥದ್ದು.
ಹ್ಮ್. ಹ್ಮ್.
ಬರೀ ಶಾಸ್ತ್ರದಲ್ಲಿ ಏನಪ್ಪ ಮಾಡ್ತಾರೆ ಅಂತ ಹೇಳಿದ್ರೆ, ಅಲ್ಲಿ ವರನನ್ನು ಎಲ್ಲ ಯಜಮಾನರೆಲ್ಲ ಸುತ್ತ ಕುಳಿತಿರ್ತಾರೆ. ಏನು ಮುಹೂರ್ತ ಕಂಬ ಇದೆ, ಮುಹೂರ್ತ ಕಂಬದ ಸುತ್ತ ಎಲ್ಲವೂ ಸಹ ಕುಂತಿರ್ತಾರೆ. ಬೇರೆಯವರೆಲ್ಲ ನೆರೆದಿರ್ತಾರೆ, ನೋಡ್ತಾ ಇರ್ತಾರೆ ಏನೇನು ಮಾಡ್ತಾರೆ ಅಂತ. ಅಲ್ಲಿ ಗಂಡು ಬರ್ತಾನೆ ಅವನು, ಗಂಡು ಮಧ್ಯದಲ್ಲಿ ಕೂರಿಸ್ಬಿಟ್ಟು ಅವನಿಗೊಂದು ಶಾಸ್ತ್ರವನ್ನು ಮಾಡ್ತಾರೆ.
ಹ್ಮ್.
ಎರಡು ಭುಜದ ಮೇಲೆ ಇದನ್ನು ಯಾವುದಪ್ಪ ಅಂದರೆ ರಾಗಿ ರೊಟ್ಟಿಯನ್ನು ಎರಡು ಭುಜದಲ್ಲಿ ಮತ್ತು ಎರಡು ಕೈಗಳಿಗೆ ಕಾಲುಗಳಿಗೆ ಇಟ್ಟು ಪೂಜೆಯನ್ನು ಮಾಡ್ತಿದ್ರು. ಅದೇ ರೀತಿ ಹೆಣ್ಣಿಗೂ ಸಹ ಎರಡು ಭುಜಕ್ಕೆ ಇದನ್ನು ಇಟ್ಟು ಅದು ರಾಗಿಯ ರೊಟ್ಟಿಯನ್ನು ಇಟ್ಟು ಅದು ಪೂಜೆಯನ್ನು ಮಾಡ್ತಿದ್ರು.
ಅದು ಏನು ಸೂಚಿಸ್ತದೆ?
ಅದಿನ್ನೂ ಗೊತ್ತಿಲ್ಲ ನಮಗೆ, ಅದು ನಂತರ ಹೇಳ್ತೀನಿ, ಅದನ್ನು ಈಗಲೇ ಬೇಡಿ. ಅದು ಏನು ಸೂಚಿಸ್ತದೆ ಅಂತ ನೀವು ಈಗಲೇ ಬೇಡಿ, ಅದೊಂದು ಶಾಸ್ತ್ರ ಅಲ್ವಾ.
ಹ್ಮ್.
ಅದಾಗಿ ಅಲ್ಲೂ ಸಹ ಇದ್ರ ಪೂಜೆ ಆಯ್ತು, ಇಲ್ಲೂ ಪೂಜೆ ಆಯ್ತಿತ್ತು. ಗಂಡಿನ ಮನೆಯಲ್ಲಿ ಆ ಒಂದು ಪೂಜೆಗೆ ಬಂದಂಥ ವರ ಇರ್ತದಲ್ಲ, ವರನಿಗೆ ಒಂದು ಬುಟ್ಟಿಯನ್ನು ತಂದು ಕೊಡ್ತಿದ್ರು, ಬಣ್ಣ ಬಣ್ಣದ ಬುಟ್ಟಿ
ಹ್ಮ್ ಹ್ಮ್ ಹ್ಮ್
ತಂದು ಅಲ್ಲಿ ಇಡ್ತಿದ್ರು. ಅದ್ರ ಬಗ್ಗೆ ಶಾಸ್ತ್ರ ಸಂಪ್ರದಾಯ. ಆ ಬುಟ್ಟಿ ಒಳಗೆ ಏನಿದೆ ಅಂತ ಹೇಳ್ಬಿಟ್ಟು ಎಲ್ಲಕ್ಕ ತೋರಿಸ್ತಿದ್ರು. ನೋಡಿಯಪ್ಪ, ಈ ಬುಟ್ಟಿ ಒಳಗಡೆ ಈ ಬಣ್ಣ ಬಣ್ಣದ ಬುಟ್ಟಿ ಒಳಗೆ ಹೆಣ್ಣು ಮನೆಗೆ ತೆಗೆದುಕೊಂಡು ಹೋಗುವಂಥ ಒಂದು ಪದಾರ್ಥ ಇಲ್ಲಿ ಇದೆ ನೋಡಿ.
ಹ್ಮ್
ಇಲ್ಲಿ ಸ್ಯಾರಿ ಇದೆ, ಇಲ್ಲಿ ಹೆಣ್ಣಿಗೆ ನೀಡಿದಂಥ ಒಡವೆ ವಸ್ತ್ರಗಳಿವೆ, ಮತ್ತು ಕುಪ್ಪಸ ಇದೆ, ಇನ್ನೊಂದು ಬೇರೆ ಬೇರೆ ರೀತಿಯ ಒಂದು ಇದು ಮಡಿಲ ತುಂಬ್ತಾರಲ್ಲ ಇದು ಕೊಬ್ಬರಿಕಾಯಿ, ಮತ್ತು ಕಡಲೆ, ಬೆಲ್ಲ, ಇದೆಲ್ಲವೂ ಸಹ ಸೇರಿಸಿ ಒಟ್ಟಿಗೆ, ಮತ್ತು ಈ ಸಣ್ಣ ಸಣ್ಣ ಬಳೆಗಳು, ದೇವ್ರಿಗೆ ಹಾಕಂಥ ಬಳೆಗಳು, ಅವೆಲ್ಲನೂ ಸೇರಿಸಿ ಅದರೊಳಗೆ ತುಂಬಿರ್ತಾರೆ.
ಬೆಲ್ಲ.
ಅದು ಇನ್ನೂ ಹಲವಾರು ಪದಾರ್ಥಗಳಿವೆ. ಆ ಪದಾರ್ಥಗಳ ಬಗ್ಗೆ ನಂತರ ಹೇಳ್ತಾನೆ. ಇದಿಷ್ಟು ಆ ಬುಟ್ಟಿ ಒಳಗೆ ತುಂಬಿ ಎಲ್ಗ ನೋಡಪ್ಪ ಎಲ್ಲರೂ ಸಹ ಇದು ತೊಗೊಂಡು ಹೋಗ್ತಿದ್ದೀವಿ ಅಂತ ಎಲ್ರಿಗೂ ತೋರಿಸ್ಬಿಟ್ಟು ಆ ಕಣಿಯಯ್ಯ ಎಲ್ಲವನ್ನು ಅವ್ರಿಗೆ ಆ ಮದುವೆ ಗಂಡಿಗೆ ತೋರಿಸಿ ಅಥವಾ ಆ ಸಂಬಂಧಿಕರಿಗೆಲ್ಲ ತೋರಿಸಿ, ನೆರೆದವರಿಗೆಲ್ಲ ತೋರಿಸಿ ಹೆಣ್ಣು ಕರ್ಕೊಂಬರೋದಕ್ಕೆ ಅವರು ಸಿದ್ಧರಾಗ್ತಿದ್ರು. ಹೆಣ್ಣು ಎಲ್ಲಿಂದ ಕರ್ಕೊಂಬರ್ಬೇಕು? ಹೆಣ್ಣಿನ ಮನೆಯಿಂದ ಹೆಣ್ಣನ್ನು ಕರ್ಕೊಂಬರುವಂಥದ್ದು ವರನ ಮನೆಗೆ.
ಹ್ಮ್
ಅದು ಏನು ಮಾಡ್ತಿದ್ರು ಹೇಳಿ? ಕುದುರೆ ಗಾಡಿಯೇ ರೆಡಿ ಮಾಡ್ತಿದ್ರು. ಕುದುರೆ ಗಾಡಿ ಮತ್ತು ಆ ಬೀದಿಯ ಯಜಮಾನರುಗಳು, ಯುವಕರು, ಯುವತಿಯರು, ಹೆಂಗಸರು, ಮಕ್ಕಳೆಲ್ಲ ಸೇರಿ ಒಟ್ಟಿಗೆ ಹೆಣ್ಣಿನ ಮನೆಗೆ ಹೋಗೋದು.
ಹಾ,
ಹೆಣ್ಣಿನ ಮನೆಯಿಂದ ಹೆಣ್ಣನ್ನು ಕರ್ಕೊಬರ್ಬೇಕಾಯಿತು. ಹೆಣ್ಣಿನ ಮನೆಯಲ್ಲೂ ಇದೇ ರೀತಿ ಶಾಸ್ತ್ರ ನಡೀತಿತ್ತು. ಅಲ್ಲಿ ಒನಕೆ ಶಾಸ್ತ್ರ ಇತ್ತು. ಅಲ್ಲಿ ಇದಷ್ಟೇ ಇದಲ್ದೇ ರೊಟ್ಟಿ ಶಾಸ್ತ್ರ ಅಲ್ಲದೆ ಒನಕೆ ಶಾಸ್ತ್ರ.
ಹೆಣ್ಣಿನ ಮನೆ. ಹಾ ಹಾ
ಒನಕೆ ಅಂತೇಳಿದ್ರೆ ಇದು ಈ ಸೇರು ಇರ್ತದಲ್ಲ, ಸೇರಿನೊಳಗೆ ಒನಕೆನ ಇಟ್ಟು ಸುಮ್ಮನೆ ಕುಟ್ಟೋದು ಅಂಥದ್ದು.
ಹಾ. ಹ್ಮ್
ಅದರೊಳಗೆ ಒಂದಷ್ಟು ಭತ್ತ ಹಾಕಿ ಕುಟ್ಟುವಂಥ ಒಂದು ಶಾಸ್ತ್ರ ಅದು. ಅದಾದ ಅದಕ್ಕೂ ಒಂದು ಪೂಜಾದಿ ಸಾಮಗ್ರಿ ಅಲಂಕಾರ ಮಾಡಿ ಹೂವು, ಅರಿಶಿಣ, ಕುಂಕುಮ ಎಲ್ಲ ಇಟ್ಟು ಅದಕ್ಕೆ ಒನಕೆಗೂ ಮತ್ತು ಆ ಸೇರಿಗೂ ಇಟ್ಟು ಇದು ಮಾಡ್ತಿದ್ರು, ಪೂಜೆ ಮಾಡ್ತಿದ್ರು ಅಷ್ಟೇ. ಪೂಜೆ ಮಾಡಿ ಮನೆ ಒಳಗೆ ಹೋಗಬೇಕು. ಯಾರು? ಹೆಣ್ಣು ಮನೆ ಒಳಗಿಂದ ಈಚೆ ಬಂದಿದ್ದಾಳೆ. ಈಚೆ ಅಲ್ಲಿ ಚಪ್ಪರದಾಡಿಯಲ್ಲಿ ಪೂಜೆ ಸಾಮಗ್ರಿ ಎಲ್ಲ ನಡೆದಿದೆ. ಅದನ್ನು ತಗೊಂಡು ಇನ್ನೊಂದು ಬಿಟ್ಬಿಟ್ಟು ಅದು ರಾಗಿ ಶಾಸ್ತ್ರ ಒಂದಿತ್ತು.
ಹ್ಮ್
ಆ ಹುಡುಗಿ ಆ ದೇವರ ಮನೆ, ಆ ಮನೆಯಿಂದ ಈಚೆ ಬಂದಾಗ ರಾಗಿ ಶಾಸ್ತ್ರ ಮಾಡ್ತಿದ್ರು. ಒಂದು ಕಳಸ ಇಡ್ತಿದ್ರು, ಕಳಸದ ಕೆಳಗಡೆ ರಾಗಿ ರಾಶಿನ ಇಡ್ತಿದ್ರು. ಆ ರಾಗಿ ಎತ್ಕೊಂಡು ಮನೆ ಒಳಗೆ ಹೋಗಬೇಕು. ದವಸ ಧಾನ್ಯವನ್ನು ಎತ್ಕೊಂಡು ಕಳಸದ ಸಹಿತ ಮನೆ ಒಳಗೆ ಹೋಗಿ ದೇವರ ಕೋಣೆಯಲ್ಲಿಟ್ಟು ಬರಬೇಕು. ಆ ಒಂದು ಮೊದಲು ಆಗೋಗ್ಬಿಡ್ತಿದ್ದು.
ಹ್ಮ್.
ತದನಂತರ ಇನ್ನೊಂದು ಶಾಸ್ತ್ರ ಅಂದರೆ ಈ ವನಕ ಶಾಸ್ತ್ರ ಹೇಳಿದ್ನಲ್ಲ ಅದು.
ಹೌದು.
ಈ ಶಾಸ್ತ್ರ ಮುಗೀತಿದ್ದಂಗೆ ಆ ಗಂಡಿನ ಸೋದರ ಮಾವ, ಅಣ್ಣ ಅಕ್ಕಂದಿರು ಮತ್ತು ತಾಯಂದಿರು, ಮಾವಂದಿರು ಎಲ್ಲ ಸೇರಿ ಮನೆ ಒಳಗೆ ಸೇರ್ಕೊಬಿಡ್ತಿದ್ರು. ಸೇರ್ಕೊಬಿಟ್ಟು ಈ ಬರಬಾರ್ದು, ಹೆಣ್ಣು ಮನೆ ಒಳಗೆ ಬರಬಾರ್ದು ಅನ್ನಂಗೆ ಒಂದು ತೆರೆಯನ್ನು ಎಳಿತಿದ್ರು ಬಿಳಿ ಪಂಚೆಯಲ್ಲಿ.
ಹ್ಮ್
ಬಿಳಿ ಪಂಚೆಯಲ್ಲಿ ಹಿಂಗೆ ಒಬ್ಬರು ಆ ಕಡೆಗೆ ಒಬ್ರು ಈ ಕಡೆ ಒಬ್ರು, ನಿಮ್ಮ ಮನೆಗೆ ಬರೋಂಗಿಲ್ಲ ಅಂತ
ಹ್ಮ್
ಆ ರೀತಿ. ಅದು ಏನಪ್ಪ ಅದು ಈಕೆಗೆ ತುಂಬ ದುಃಖ ತರ್ತದೆ ಅದೊಂದು ಸಂದರ್ಭ. ಈಕೆಗಷ್ಟೇ ಅಲ್ಲ, ಅಲ್ಲಿ ನೆರೆದ ನಿಜವಾಗಿ ಸೇರಿದಂಥ ಸಂಬಂಧಿಕರಿಗೆ ಒಂದು ದುಃಖವನ್ನು ತರುತ್ತೆ. ಅವರ ನಮ್ಮನೆ ಹೆಣ್ಣು ನಮ್ಮನೆ ಬಿಟ್ಟು ಹೋಗ್ತಾ ಇದೆ ಅನ್ನೋ ಒಂದು ದುಃಖ ಅವರಿಗೆ.
ಹ್ಮ್ ಹ್ಮ್
ನಾನು ಈ ಹುಡುಗಿಗೇನಪ್ಪ ಅಂತ ಹೇಳಿದ್ರೆ, ನಾನು ಇಷ್ಟು ವರ್ಷ ಈ ನನ್ನ ತಾಯಿ ಮನೆಯಲ್ಲಿ ಬೆಳೆದು ಎಲ್ಲರಿಗೂ ಸಮ ಒಂದು ರೀತಿ ಪ್ರೀತಿ ಪಾತ್ರನಾಗಿದ್ದೆ ನಾನು. ಈ ಮನೆಯನ್ನೇ ಬಿಟ್ಟು ಹೋಗ್ಬೇಕಲ್ಲ ಅಂತ ಹೇಳ್ಬಿಟ್ಟು ಇವಳಿಗೂ ಸಹ ಅಳು ಬರ್ತದೆ. ಅದೊಂದು ಒಂದು ಭಾವನಾತ್ಮಕ ಇದು. ನೀವು ಯಾವ್ದಾದ್ರು ಒಂದು ಮದುವೆಗೆ ಹೋದಾಗ ಸೆರೆ ಹಿಡೀರಿ, ಅದನ್ನು ಚೆನ್ನಾಗಿರ್ತದೆ. ಅದರಿಂದ ಒಂದು ಆ ಒಂದು ನಡಿ ಅಲ್ಲಿ ಹೋಗ್ತಾರೆ.
ಹ್ಮ್
ಅದಕ್ಕೆ ಅಲ್ಲಿಂದ ಹುಡುಗಿ ಬಿಡಲ್ಲ, ಹುಡುಗಿ ಕೈಗೆ ಅಕ್ಕಿ ಕೊಡ್ತಾರೆ. ಅಕ್ಕಿನೇ ಇರ್ಸ ನನ್ನ ಮನೆ, ನಮ್ಮಪ್ಪನ ಮನೆ ಹಾಲು ಉಕ್ಕದಂಗೆ ಉಕ್ಕಲಿ
ಹ್ಮ್ ಹಾರೈಸದ.
ಆರೈಸೋದು. ನಾನೇ ನನ್ನ ಮನೆಗೆ ನಾನೇ ಆರೈಸ್ಬೇಕಾಯ್ತಲ್ಲ ಅಂತ ಒಂದು ಒಂದು ಅಳು ಅಂತ ಭಾವನಾತ್ಮಕ ಒಂದು ಬೇಸಿಗೆ ಅದು. 3 ಸಾರಿ ಅಕ್ಕಿ ಏರಿಸ್ತಾಳೆ ಕುಂತಿರೋರಿಗೆಲ್ಲ. ಅವರು ಸಹ ಒಳ್ಳೇದಾಗಲಿ ಹೋಗ್ಬಿಟ್ಟು ಬವ್ವ ಅಂತ ಹೇಳ್ಬಿಟ್ಟು ಅವರು ಸಹ ಅಳ್ತಾ ಇರ್ತಾರೆ. ಹೋಗಿ ಹೋಗಿ ಬವ್ವ ಅಂತ ಕಳಿಸ್ದಾಗ ಆಕೆ ಇದರ ಹತ್ರ ಬರಬೇಕು, ಕುದುರೆ ಗಾಡಿ ಹತ್ರ. ಕುದುರೆ ಗಾಡಿ ಮೇಲೆ ಕೂತ್ಕೊಂಡು ಮೆರವಣಿಗೆ ಮಾಡೋಂಥದ್ದು.
ಹ್ಮ್
ಇದು ಒಂಟಿ ಮೆರವಣಿಗೆ ಅಂತ ನಿನ್ನೆ ಹೇಳಿದ್ನಲ್ಲ, ಅದೇ ಇದು.
ಹ್ಮ್
ಕುದುರೆ ಮೇಲೆ ಹೋಗಿ ಕೂರಿಸ್ತಿದ್ರು. ಕೆಲವು ಹೆಣ್ಮಕ್ಳು ನಾನು ಹೋಗೋಕ್ಕಿಲ್ಲ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ಬಿಟ್ಟು ಹಠ ಮಾಡ್ತಿದ್ರು.
ಹ್ಮ್. ಅದು ಕುದುರೆನ ಕುದುರೆ ಗಾಡಿನ ಸರ್?
ಕುದುರೆ ಗಾಡಿ ಮೇಲೆ ಅಲಂಕೃತವಾಗಿ ನಾವು ಇಲ್ಲಿ ತಂದಿದ್ವಲ್ಲ ಅಂಥ ಕುದುರೆ ಗಾಡಿನ ಅಲ್ಲಿ ಇದು ಮಾಡ್ತಿದ್ರು.
ಹಾ. ಹ್ಮ್
ಕುದುರೆ ಗಾಡಿ ಮೇಲೆ ಹೋಗಿ ಕುಳಿತುಕೊಳ್ಳೋದು ಈ ರೀತಿ ಎಲ್ಲ ಆಗ್ತಿತ್ತು. ಜೊತೆಗೆ ಅವರು ಈ ವಾದ್ಯ ಮೇಳ ಸಮೇತ ಗಂಡಿನ ಮನೆಗೆ ಆ ಒಂಟಿ ಮೆರವಣಿಗೆ ಆ ಹೆಣ್ಣನ್ನು ಕರೆತರ್ತಿದ್ರು. ಕರೆದಂದು ಊರು ಸುತ್ತ ಸುತ್ತಬೇಕು ಒಂದು ರೌಂಡ, ನೇರ ನೇರಲ್ಲ.
ಹ್ಮ್
ಊರವರೆಲ್ಲರೂ ಸಹ ಆ ಹೆಣ್ಣು ಯಾರದು, ಎಲ್ಲಿ ಯಾವ ಊರಿಂದ ಬಂತು ಹೆಣ್ಣು, ಇವರ ತಂದೆ ತಾಯಿಗಳ ಹೆಸರೇನು, ಇವರ ಕುಲ ಗೋತ್ರ ಏನು ಅಂತೆಲ್ಲ ಮಾತಾಡ್ಕೊತಿದ್ರು. ಅವರು ಇಂಥವ್ರು ಹೆಣ್ಣಂತ, ಇಂಥವ್ರಿಗೆ ಮದುವೆ ಆಗಕ್ಕೆ ಆ ಹುಡುಗಿ ಬಂದಿದೆ ಅಂತ ಹೇಳ್ತಿದ್ರು ಅಷ್ಟೇ. ಹೀಗೆ ತಮ್ಮ ತಮ್ಮಲ್ಲೇ ಮಾತಾಡ್ಕೊತಿದ್ರು. ಆ ಒಂದು ಶಾಸ್ತ್ರ ನಮ್ಮ ಏರಿಯಾದಲ್ಲಿ ನಡೆಯುತ್ತಿತ್ತು ಅಶೋಕಪುರಂದಲ್ಲಿ. ಆವಾಗ ಹೆಂಗೆ ಅಂತ ಹೇಳಿದ್ರೆ, ಜ್ಯೇಷ್ಠ ಮಾಸದಲ್ಲಿ ಮದುವೆಗಳು ಸಾಲು ಸಾಲು ಮದುವೆಗಳು, ಮೆರವಣಿಗೆ.
ಓ.
ಪ್ರತಿಯೊಂದು ಬೀದಿಯಲ್ಲಿ 2 ಅಥವಾ 3 ಮೆರವಣಿಗೆ, 3 ಮದುವೆ ನಡೀತಾನೆ ಇತ್ತು. ಈಗ 3 ತಿಂಗಳ ಒಳಗಡೆ ಮದುವೆ ಆಗ್ಬಿಡ್ಬೇಕು. ನಾನು ಹೇಳ್ದಲ್ಲ,
ಹ್ಮ್ ಹ್ಮ್
ಕಾಲದಲ್ಲಿ ಆ ಒಂದು ಸಂದರ್ಭ ಎಲ್ರಿಗೂ ಸಹ ಸಡಗರ ಸಂಭ್ರಮ. ಪ್ರತಿಯೊಬ್ಬರು ಕರ್ತವ್ಯ ಬಂದವರ ಅಲ್ಲಿ ಇದ್ದಂಥ ಕರ್ತವ್ಯ ಏನಪ್ಪ ಅಂತ ಹೇಳಿದ್ರೆ, ಅವ್ರು ಹೋಗಿ ಒಂದು ಹಾಲು ಬಿಟ್ಬಿಟ್ಟು ಬರಬೇಕು, ಇಲ್ಲಾಂದರೆ ಅಕ್ಕಿ ಕಾಳು ಹಾಕ್ಬಿಟ್ಟು ಬರಬೇಕು ಆ ವಧುವರರಿಗೆ ಅನ್ನೋ ಒಂದು ಮನೋಭಾವ, ಒಂದು ದೈವಿಕ ಮನೋಭಾವ ಇವರಲ್ಲಿ ಆವಾಗ ಮೂಡಿತ್ತು, ನಡೀತಿತ್ತು. ಅದೇ ರೀತಿ ಒಂಟಿ ಮೆರವಣಿಗೆ ಮಾಡುವಾಗ ಪುನಃ ಗಂಡನ ಮನೆಗೆ ಹೆಣ್ಣು ಬರಬೇಕು. ಈ ಬುತ್ತಿ ತಗೊಂಡೋಗಿರ್ತಾರಲ್ಲ, ಬಣ್ಣ ಬಣ್ಣ ಬಣ್ಣದ ಬಣ್ಣದ ಬುತ್ತಿನ ಅವನಿಗೂ ಕೊಡ್ತಿದ್ರು ಹೆಣ್ಣು ಮನೆಗೆ. ನೋಡಪ್ಪ, ಗಂಡ ಮನೆಯಿಂದ ಸ್ಯಾರಿ ಬಂದಿದೆ, ಒಡವೆ ಬಂದಿದೆ, ಓಲೆ ಬಂದಿದೆ, ಇತ್ಯಾದಿ ಬೇರೆ ಒಂದು ಕಡಗ ಏನಾರು ಇದ್ದರೆ, ಮತ್ತು ಒಳ್ಳೆ ಸ್ಯಾರಿ, ಕುಪ್ಪಸ ಎಲ್ಲವೂ ಸಹ ಇದರಲ್ಲಿದೆ. ಮತ್ತು ಕಡಲೆಕಾಯಿ, ಕೊಬ್ಬರಿ, ಬೆಲ್ಲ ಇದೆಲ್ಲವೂ ಸಹ ಇದೆ ಅಂತೆಲ್ಲ ತೋರಿಸ್ಬೇಕಾಯ್ತದೆ. ಇದೆಲ್ಲ ಗಂಡ ಮನೆಯಿಂದ ಕೊಟ್ಟಿದ್ದಾರೆ. ಓದು ದಕ್ಷಿಣೆ, ಅದು ಓದು ದಕ್ಷಿಣೆ ಅಂತ.
ವರದಕ್ಷಿಣೆ ಅಲ್ಲ, ವಧು ದಕ್ಷಿಣೆ.
ವಧುಗೆ ದಕ್ಷಿಣೆ ಕೊಟ್ಟು ಕರ್ಕೊಂಬರುವಂಥದ್ದು ಅದು. ಈ ಶ್ರೀ ಒಂದು ಸಂಪ್ರದಾಯ ನಮ್ಮ ಅಶೋಕಪುರಂನಲ್ಲಿ ಇತ್ತು. ದೇವರ ತರುವಂಥದ್ದು, ಧಾರೆಗೆ ಆಣಿ ಮಾಡುವಂಥದ್ದು ಎಲ್ಲ ಇತ್ತು. ಗಂಡಿನ ಮನೆಗೆ ಧಾರೆ ಹೆಣ್ಣು ಬರಬೇಕು ಅಲ್ವಾ? ಗಂಡಿನ ಮನೆಗೆ ಬಂದಾಗ ಗಂಡು ಮದುವೆಗೆ ತಾಳಿ ಕಟ್ಟೋಕೆ ರೆಡಿ ಆಗ್ತಾರೆ, ಅವನಿಗೆ ರೆಡಿ ಮಾಡಬೇಕು. ಬರೋದು ನೋಡ್ಕೊಂಡು ಅವರು ರೆಡಿ ಮಾಡ್ತಾ ಇರ್ತಾರೆ ಎಲ್ಲ. ಪೂಜೆ ಇದು ಅವನ ಹೆಸರು ಏನಂತ ಹೇಳಿದೆ, ಕಣಿಯಯ್ಯ. ಕಣಿಯಯ್ಯ ಎಲ್ಲವನ್ನು ರೆಡಿ ಮಾಡ್ತಿದ್ದೆ, ಸಿದ್ಧಪಡಿಸ್ತಿದ್ದ. ಕೆಳಗಡೆ ಮೊಟ್ಟೆ ಗರಿಯನ್ನು, ಅಂದರೆ ತೆಂಗಿನ ಮೊಟ್ಟೆ ಗರಿಯನ್ನು ಹಾಕಿ ಅದರ ಮೇಲೆ ಹಸಮಣೆಯನ್ನು ಇಟ್ಟು ಅದರ ಮೇಲೆ ಗಂಡನ್ನು ನಿಲ್ಲಿಸ್ತಿದ್ದ ಅವನು. ಅದೇ ರೀತಿ ಹೆಣ್ಣಿಗೂ ಸಹ ಇನ್ನೊಂದು ಹಸಮಣೆ ಹಾಕಿ ಎದುರು ಎದುರು ಬದುರು ನಿಂತ್ಕೋಬೇಕು. ಗಂಡು ಮತ್ತು ಹೆಣ್ಣು ಎದುರು ಬದುರು ನಿಂತ್ಕೋಬೇಕು. ಆ ರೀತಿ ಒಂದು ವ್ಯವಸ್ಥೆಯನ್ನು ಅಲ್ಲಿಗೆ ಮಾಡ್ತಿದ್ದ. ಇವತ್ತು ಇಷ್ಟು ಸಾಕು. ಮುಂದಿನ ಎಪಿಸೋಡಲ್ಲಿ ನೆಕ್ಸ್ಟ್ ಇನ್ನೂ ರೋಚಕವಾಗಿದೆ ಆಚರಣೆಗಳು, ಮತ್ತು ಅದನ್ನು ಹೇಳ್ತೀನಿ ನಾನು ನಿಮಗೆ ಅದನ್ನು. ನಮಸ್ಕಾರ.